ಮುತ್ತನಗಳು ಕರ್ಕೊಂಡು ಆಡ್ತಾರ ಅವ್ರು ತಲೆ ಕೆಡ್ತದ ಆಟ ಇಲ್ಲ ಇಲ್ಲಕ್ಕ ಎಂಬತ್ತು ರೂಪಾಯಿ ಬಿಡೋಕ್ ಬಿಟ್ಟೈತಿ.
ಲಿಂಗಪತಿ ಶರಣ ಸತಿ ಮಹಾಮಹಿಮ ಗವಿಸಿದ್ದ
ಇಲ್ಲ ಇಲ್ಲ, ಯಾಕೆ ಇಲ್ಲಪ್ಪ ನೋಡು, ಕಂಡು ಇಲ್ಲ, ಎಂಬತ್ತು ರೂಪಾಯಿ ನೋಡು.
ಜಂಗಮ ಕುಲ ತಿಲಕ ಮಾತ ಕೊಪ್ಪಳಪುರ ಲಿಂಗಪತಿ ಶರಣ ಸತಿ.
ಎಂಬತ್ತು ಓಕೆನಾ ನೋಡ.
ಮಂಗಳಪುರ ಮಠದೊಳು ಮಳಿಯ ಮಲಸ ನಾಮ ಪಡೆದೆ. ಮಂಗಳಪುರ ಮಠದೊಳು ಮಳಿಯ ಮಲಸ ನಾಮ ಪಡೆದೆ. ಲಿಂಗ ತಪವು ಸಿದ್ಧಿಗಾಗಿ ಬಾಲ ಶಿವ ಯೋಗಿ ಹಾದು. ಲಿಂಗ ತಪವು ಸಿದ್ಧಿಗಾಗಿ ಬಾಲ ಶಿವ ಯೋಗಿ ಹಾದು. ಲಿಂಗಪತಿ ಶರಣ ಸತಿ ಮಹಾಮಹಿಮ ಗವಿಸಿದ್ದ ಜಂಗಮ ಕುಲ ತಿಲಕ ಮಾತ ಕೊಪ್ಪಳಪುರ ಗವಿಸಿದ್ದ ಲಿಂಗಪತಿ ಶರಣ ಸತಿ.
ನೀನು ಇದನ್ನ ಕೇಳ.
ನಾಡಗೌಡರ ಮನೆಯಲ್ಲಿದ್ದು ಕಾಡಿನಲ್ಲಿ ಗೋಕಾದೆ. ನಾಡಗೌಡರ ಮನೆಯಲ್ಲಿದ್ದು ಕಾಡಿನಲ್ಲಿ ಗೋಕಾದೆ. ನಾಡಗೌಡ ಗಸ್ವನಿಟ್ಟು ಗೌಡ ಗೊಲಿದ ಜಡಿಯ ಕಳಿಸಿ ಬಂದ. ಗೌಡ ಗೊಲಿದ ಜಡಿಯ ಕಳಿಸಿ ಬಂದ. ಲಿಂಗಪತಿ ಶರಣ ಸತಿ ಮಹಾಮಹಿಮ ಗವಿಸಿದ್ದ ಜಂಗಮ ಕುಲ ತಿಲಕ ಮಾತ ಕೊಪ್ಪಳಪುರ ಗವಿಸಿದ್ದ ಲಿಂಗಪತಿ ಶರಣ ಸತಿ. ಗವಿಯಲ್ಲಿದ್ದು ತಪಸ್ಸುಗೈದು ಗವಿಸಿದ್ದ ನಾಮ ಪಡೆದೆ.
ಹಾಕ್ಬಿಡ್ರಿ ಯಜಮಾನ್ರ. ನೋಡ್ ಹೋಗ.
ಗವಿಯಲ್ಲಿದ್ದು ತಪಸ್ಸುಗೈದು ಗವಿಸಿದ್ದ ನಾಮ ಪಡೆದೆ. ಕಪ್ಪು ಕೊರಡನಾಗಿ ಬಂದು ಕುಷ್ಠರೋಗಗಳು ಕಳೆದೆ. ಕಪ್ಪು ಕೊರಡನಾಗಿ ಬಂದು ಕುಷ್ಠರೋಗಗಳು ಕಳೆದೆ. ಲಿಂಗಪತಿ ಶರಣ ಮಹಾಮಹಿಮ ಗವಿಸಿದ್ದ ಜಂಗಮ ಕುಲ ತಿಲಕ ಮಾತ ಕೊಪ್ಪಳಪುರ ಗವಿಸಿದ್ದ ಲಿಂಗಪತಿ ಶರಣ ಸತಿ. ಚಿಕಿನ್ ಕೊಪ್ಪದ ಚನ್ನ ವೀರ ಶರಣಗೊಲೆದೆ.
ಚಿಕಿನ್ ಕೊಪ್ಪದ ಚನ್ನ ವೀರ ಶರಣ ಗೊಲೆದೆ ಚಿಕ್ಕಮಣ್ಣೂರೇಶನಲ್ಲಿ ತಾತನಾಗಿ ಒಪ್ಪಿದೆ, ತಾತನಾಗಿ ಒಪ್ಪಿದೆ. ಚಿಕ್ಕಮಣ್ಣೂರೇಶನಲ್ಲಿ ತಾತನಾಗಿ ಒಪ್ಪಿದೆ, ತಾತನಾಗಿ ಒಪ್ಪಿದೆ. ಲಿಂಗಪತಿ ಶರಣ ಸತಿ ಮಹಾಮಹಿಮ ಗವಿಸಿದ್ದ ಜಂಗಮ ಕುಲ ತಿಲಕ ಮಾಕ ಕೊಪ್ಪಳ ಪುರ ಗವಿಸಿದ್ದ ಲಿಂಗಪತಿ ಶರಣ ಸತಿ ಶರಣ ಸತಿ.
ಹಾಂ, ಯಾವ್ರವ್ರು ರೀ?
ನಮ್ಮದು ಇಳಕಲ್ಲು.
ಇಳಕಲ್ ಅವರಾ?
ಹಾಂ,
ಹಾಂ, ನೀವು ಹಳ್ಳಿ ಹಳ್ಳಿ ಹಿಂಗೆ. ಹಾಂ, ನಿಮ್ಮ ಕಾಯಕ ಎಷ್ಟು ವರ್ಷದಿಂದ ಮಾಡತ್ತೀರಿ ಕಾಯಕ?
ನಮ್ಮ ಕಾಯ್ಕೆ ಮಾಡ್ಕೊಂತ ಸುಮಾರು ಹನ್ನೆರಡನೇ ಶತಮಾನದಿಂದ ಬಸವಣ್ಣವರು ಹುಟ್ಟಿದ ಕಾಲದಿಂದ ಮಾಡಿ ಈಗ.
ಹಾಂ, ಅವಾಗಿಂದನೂ ಮಾಡಾಕತ್ತೀರಿ ಕಾಯಕ.
ಹೌದೌದು, ಮಾಡಕತ್ತೀವಿ.
ಹನ್ನೆರಡನೇ ಶತಮಾನದಿಂದನೂ ಮಾಡಾಕತ್ತೀರಿ ಕಾಯಕ.
ಮತ್ತು ಈಗ ಈಗ ಎರಡು ಸಾವಿರದ ಇಪ್ಪತ್ತಲ್ಲ, ಇಪ್ಪತ್ತೈದು ಅಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಎಂಟುನೂರು ವರ್ಷ.
ಇದು ಎಷ್ಟನೇ ಶತಮಾನ ಈಗ? ಹಾಂ, ಇದು ಇಪ್ಪತ್ತೊಂದನೇ ಶತಮಾನ. ಹಂಗಂದ್ರೆ ಎಂಟುನೂರು ವರ್ಷ ಆತು ನೀವು. ಹಾಂ ಹಾಂ, ಈಗ ಎಷ್ಟು ನಿಮ್ಗೆ ವಯಸ್ಸು?
ನನಗೆ ಅರವತ್ತೈದು.
ಅರವತ್ತೈದು. ಹಾಂ, ನಿಮ್ಮ ಹೆಸರು?
ರಮೇಶ್.
ರಮೇಶ. ಹಾಂ, ರಮೇಶ. ತಂದೆ ಹೆಸರು?
ತಂದೆ ಹೆಸರು ಶಂಕರಪ್ಪ.
ಶಂಕರಪ್ಪ. ಅಡ್ಡ ಹೆಸರು?
ಅಡ್ಡ ಹೆಸರು ಅದೇ ನಮ್ಮ ವೇಷಗಾರ ವೇಷಧಾರಿಗಳು ವೇಷಧಾರಿ ಇಳಕಲ್ಲು.
ವೇಷಧಾರಿಗಳ ನೀವು? ಹಾಂ, ಯಾವೂರು ನಿಮ್ದು? ಇಳಕಲ್ ಅವ್ರು. ನೀವು?
ಅದೇ ಅದೇ
ಹಾಂ ಹಾಂ, ಅಣ್ಣ ತಮ್ಮ ನೀವು
ಅಣ್ಣ ತಮ್ಮ
ಇಲ್ಲ, ಬೀಗರು.
ಏನು ದೋಸ್ತರ? ಅಳಿಯ ಮಗಳು ಕೊಟ್ಟೆ ಮಾಡ್ಕೊಂಡಾನ.
ಹ್ಞೂ, ಮಗಳು ಮಾಡ್ತೀನಿ ನಾನು. ನಮ್ಮ ಮಗಳು ಅಲ್ಲ, ನಮ್ಮ ತಂಗಿನ ಕೊಟ್ಟಿವ ಅವನಿಗೆ,
ಹಾಂ, ಮತ್ತು ನೀ ಇಲ್ಲಿ ಕರ್ಕೊಂಬಂದ ಮತ್ತು ಮಗಳು ನೋಡೋರು ಯಾರು? ಹಾಂ, ನಿಮ್ಮ ತಂಗಿನ ಕೊಟ್ರೇನ?
ಮಗಳು
ತಂಗಿನ ಕೊಟ್ಟಿವಿ
ಹಾಂ ಹಾಂ ಹಾಂ
ಬರ ಮತ್ತ
ತಂಗಿನ ಕೊಟ್ಟಿವಿ. ಮತ್ತೆ ಏನು ಮಾಡಿ
ಹಾಂ, ಏಟು ದಿವಸ ಒಟ್ಟು ಒಂದೊಂದು ಊರು ಅಡ್ಡಾಡ್ಕೊಂತ?
ಇಲ್ಲ, ನಾಲ್ಕೈದು ದಿವಸ ಆಡಿ ಒಂದು ದಿವಸ ಅಷ್ಟೆ.
ಮೊನ್ನೆ ಮುನ್ ಬಂದ್ರ ಅಜ್ಜ
ಹಾಂ,
ಮೊನ್ನೆ ಬಂದಿದ್ದೆ, ಮೊನ್ನೆ ಕೇಳು ಅವನು.
ಕೆಲಗುಂಜಿ.
ಹೌದಾ?
ಮೊನ್ನೆ ಬಂದು ಆಡಿ ಇವತ್ತು ಹೇಳಕತ್ತೀವಿ.
ಹ್ಞೂ, ನಿಮ್ಮ ಊರಿಗೆ ಬಂದ್ರೆ
ಹ್ಞೂ,
ಹ್ಮ್
ಹಾಂ,
ನಮ್ಮ
ನಮ್ ವಿಡಿಯೋ ಮಾಡ್ಕೊಂತೇನ್
ಏನು ದಕ್ಷಿಣ ಏನು ಮಾಡಿದ್ರಿ?
ಕೊಡ್ತಾರೆ ಮನೆಗೆ ಐವತ್ತು ನೂರು
ಹಾಗ
ಹಾಂ, ಚಲೋ ಬಿಡ ಹಂಗಂದ್ರೆ, ದುಡ್ಯಾಕೆ ಹೋಗೋದ ಬೇಡ.
ಕೊಡ್ತಾರಪ್ಪ. ನಮ್ಮ ಕಾಯ್ಕೆ ಇಲ್ಲ, ನಮ್ಮ ಅಂದ್ರೆ ಕಾಯ್ಕಿದ ಹಳ್ಳಿ ಅಲ್ಲ, ಬೇರೆ ಹಳ್ಳಿಗೆ ಹೋಗಕ್ಕೆ ಬರೋದಿಲ್ಲ.
ಹಾಂ ಹಾಂ ಹಾಂ, ಇದು ಕಾಯ್ಕದ ಹಳ್ಳಿ ನಿಮ್ಮ?
ಹ್ಞೂ, ನಮ್ದು ಕಾಯ್ಕಿದ ಹಳ್ಳಿ.
ಇಷ್ಟೆಲ್ಲ ಮಂದಿ ನಿಂಗೆ ದಾನ ಮಾಡ್ಯಾರ, ಕಾಣಿಕೆ ಕೊಟ್ರ.
ಹಾಂ, ಹ್ಞೂ, ಕಾಣಿಕೆ ಅಂಗಡಿಯವರು, ಅಂಗಡಿ ಅಂಗಡಿ ಅಲ್ಲಿ ಅಂಗಡಿಯವರು ನೂರ ಒಂದು
ಬಾ ಬಾ ಬಾ, ಇಪ್ಪತ್ತೊಂದು ನೂರ ಒಂದು ಇಪ್ಪತ್ತು ಅಂಗಡಿ ಅಂಗಡಿ ಅರ್ದನ.
ಎಷ್ಟೊತ್ತ ನಿಂದಿರ್ಬೇಕು
ಅಲ್ಲಿ.
ಏ ಹ್ಞೂ ಹ್ಞೂ
ಅಜ್ಜ
ಇಲ್ಲ, ಅವರು ಯಾಕಂದ್ರೆ ಕೇಳೋದಕ್ಕೆ.
ಏ ಇಲ್ಲ ಅಂದ್ರೆ ಮತ್ತು ಅಜ್ಜನ ಬಗ್ಗೆ ಈಗ ಅವರು ಒಳ್ಳೆ ಒಳ್ಳೆ ಕಲಾವಿ ಕಲಾವಿದರ.
ಅವ್ರು ನಮ್ಮನ್ನ ಕೂಡ ಇಡೇ ಮಾಡ್ಕೊಂತ ನೋಡತ್ತ ಹಳೆಯ
ಹಾಂ
ಅವಾಗ Sudi company ನಿಮ್ಮ ಹೆಸರು ಬಂತು, ಶೇಖರಯ್ಯ.
ಹಾಂ ಹಾಂ ಹಾಂ, ಶೇಖರ್ ಅಜ್ಜರ್ ಹೌದು.
ಅವಾಗ ಶೇಖರಯ್ಯ ಇದು ಇನ್ನು ಅವಾಗ ನಾಟಕ ಇದು ಯಾವ ಸಿನಿಮಾ ಇದ್ದಿಲ್ಲ, ಸಿನಿಮಾ ಇಲ್ಲ ಏನಿಲ್ಲ.
ಸಿನಿಮಾ ಇದ್ದಿಲ್ಲ ಅವಾಗ, ಹೌದು. ಹಾಂ,
ನಿಮ್ಮೂರು ಬೆಂಗಳೂರುವರೆಗೆ ಹೆಸರು ಪಡಿತಿ.
ಬಾ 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 ಬಾ, ಹಾಂ ಹಾಂ, ನೋಡಿ ಏನು ಮಾಡ್ತಿದ್ದೆ.
ಗುಬ್ಬಿ ಈರಣ್ಣ ಕಂಪ್ನಿ, ಶೇಖರಯ್ಯನ ಕಂಪ್ನಿ ಎರಡು ನಿಮ್ಮೂರು ಎರಡು ಅವ್ರಿಗೆ ನೆನಪಿರ್ಬೋದು.
ಅಜ್ಜ ಬಾಳ ಬಿಡ.
ಹಾಂ, ನೆನಪೈತೆ ಅವ್ರಿಗೆ.
ಶೇಖರ್ ಬಣ್ಣನ್ ಕೂತು
ಹಾಂ, ಶೇಖರಾಜ್ ಅವಾಗ ಶೇಖರಾಜ್ ಕಂಪ್ನಿ ಇದ್ದಾಗ ನಾನು ಹೆಣ್ಣು ಪಾತ್ರ ಮಾಡ್ತಿದ್ದೆ ಇಷ್ಟಿದ್ದೆ.
ಹಾಂ ಹಾಂ, ಇಷ್ಟಿದ್ದೆ.
ಹಾಂ,
ಹಾಂ, ಹೆಣ್ಣು ಪಾತ್ರ ಮಾಡಿ.
ಐದನೇ ಕ್ಲಾಸ್ ಓದ್ತಿದ್ದೆ ಅವಾಗ, ಐದನೇ ಕ್ಲಾಸ್ ಓದ್ತಿದ್ದೆ ಇನ್ನು ಅವಾಗ.
ಆ ಐದನೇ ಕ್ಲಾಸ್ ಓದುವಾಗ. ಹಾಂ, ಹಾಂ, ಚಲೋ ಮಾಡಿರಿ ಹಂಗಂದ್ರೆ.
ಹ್ಞೂ, ಅವಾಗ ಎಲ್ಲ ಒಂದು ಆರು ಏಳು ಜನ ಸಟ್ಟಿರ್ತಿತ್ತು.
ಹಾಂ.
ಈಗ ಇಲ್ಲ, ಮ್ಯಾಲೆಲ್ಲ ಮಕ್ಕಳೆಲ್ಲ ಶಾಲೆಗೆ ಹಾಕಿಬಿಟ್ಟಿದ್ದೀವಿ.
ಹಾಂ, ಶಾಲೆ ಆಗಿಬಿಟ್ಟು.
ಗದಿಗೆ ಗದಗಿನಲ್ಲಿದ್ದಾರೆ ಅಜ್ಜೋರು ಮಠದಲ್ಲಿ.
ಅಜ್ಜಾರ್ ಮಠದಾಗ. ಹಾಂ, ಇದು ಪುಣ್ಯಾಶ್ರಮದೊಳಗೆ, ವೀರೇಶ್ವರ ಪುಣ್ಯಾಶ್ರಮದಾಗ.
ಹಾಂ, ಅಲ್ಲೇ ಹೋಗ್ತಾರೆ ಅವ್ರ ನಾಟಕಗಳಿಗೆ, ಪುರಾಣಗಳಿಗೆ, ಸಂಗೀತ ಕಾರ್ಯಕ್ರಮಕ್ಕೆ, ಆರ್ಕೆಸ್ಟ್ರಿ ಎಲ್ಲ.
ಹಾಂ. ಹಾಂ ಹಾಂ ಹಾಂ. ಹಾಂ, ಆರ್ಕೆಸ್ಟ್ರಾ ಎಲ್ಲ ಹೋಗ್ತಾರೆ. ಹಾಂ, ಏ ಚಲೋ ಆತು ಬಿಡು.
ಇದು ಜೂಲ್ಕಟ್ಟಿ ಜೂಲ್ಕಟ್ಟಿ ಹ್ಞೂ, ಅಜ್ಜರು.
ಹ್ಞೂ, ಹಿಂಗೆ ಹಿಂಗೆ ಬೆಳೆಸ್ಕೊಂತವ್ರು. ಇವ್ರು ಯಾರು? ಚೂಲ್ಕೋಟೆ ಅಜ್ಜಾರನ ಇವ್ರು? ಹಾಂ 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 ಹಾಂ. ಏನು ಇವ್ರ ಹೆಸರು?
ಜುಲ್ಕಟ್ಟೆ.
ಅವ್ರ ಹೆಸರು ಹನುಮಂತಪ್ಪ.
ಹನುಮಂತಪ್ಪ ಅವರು.
ಹ್ಞೂ, ಇಲ್ಲಿ ಪಾಂಡುರಂಗ ಸ್ವಾಮಿ ಅಲ್ಲಿಗೆ ಹೋಗಿ ಬಂದೆ.
ಹಾಂ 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 ಹಾಂ.
ಹಾಬಲಕಟ್ಟೆ ಜುಲ್ಕಟ್ಟೆ ಎಲ್ಲಿ ಅಜ್ಜಲ್ಲಿ?
ಪಾಂಡುರಂಗ ಸ್ವಾಮಿ.
ಹ್ಞೂ.
ಹ್ಞೂ, ಇಲ್ಲಿ ಮಾಟ್ರಂಗಿ ಜೂಲ್ಕಟ್ಟಿ.
ಮಾಟಂಗಿ ಚೂಲ್ಕಟ್ಟೆ. ಹಾಂ.
ಭಾಳ ಜುಲ್ಕಟ್ಟೆ ಅಂದ್ರೆ ಬರೀ ಜುಲ್ಕಟ್ಟೆ ಅದ.
ಹ್ಞೂ, ರಾಂಪುರ, ಹಿರೇಕೊಪ್ಪ, ಚಿಕ್ಕೊಪ್ಪ, ಮಾಟ್ರಂಗಿ ಇದು.
ಹ್ಞೂ. ಹ್ಞೂ. ನೀನು ಸಣ್ಣವಿದ್ದಾಗನೇ ಇದು?
ಬೇಸರ
ಹಾಂ, ಸಣ್ಣವಿದ್ದಾಗ.
ಎಸ್ ವಿ ಆನಂದ್ ಜಿಲ್ಲಾ ಸಂಚಾಲಕರು, ಪೊಲೀಸ್, ಮಂಗಳೂರು. ಹಾಂ, ಮಂಗಳೂರಾಗ.
ಹ್ಞೂ.
ಹ್ಞೂ
ಸಾಕು ಕೊಡಯಪ್ಪ.
ಹ್ಞೂ.
ಮುಂದೂರಿಗೆ ಹೋಗೋ ಅಜ್ಜ.
ಪಾಂಡು
ಇಲ್ಲಿವರೆಗೆ ತಮ್ಮ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾಂ, ಒಳ್ಳೇದಾಯ್ತು, ಒಳ್ಳೇದಾಯ್ತು.